ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಹಿಂದೂಸ್ತಾನಿ ಬಾವು ಈ ಹೆಸರು ಸೋಷಿಯಲ್ ಮೀಡಿಯಾ ವೀಕ್ಷಕರಿಗಂತೂ ಫೇಮಸ್, ಟ್ರೋಲ್ ಪೇಜರ್ಸ್ಗಳಿಗಂತೂ ಈತನ ಒಂದು ಡೈಲಾಗ್ ಫೇವರೇಟ್. ಸೋಷಿಯಲ್ ಮೀಡಿಯಾದಿಂದಲೇ ನ್ಯಾಷನಲ್ ಸ್ಟಾರ್ ಆದ ಹಿಂದೂಸ್ತಾನಿ ಬಾವು ಹಿನ್ನೆಲೆ ನಿಜಕ್ಕೂ ರೋಚಕವೇ. ಅಕ್ಕ ವಿಕಾಸ್ ಪಾಠಕ್, ಅಕ್ಕ ಪೆಹ್ಲಿ ಪರ್ಸತ್ ಹೀಗೆ ಹಲವು ಹೆಸರುಗಳಿಂದ ಕರೆಯಲ್ಪಡುವ ಹಿಂದೂಸ್ತಾನಿ ಬಾವು ವಿವಾದಗಳನ್ನು ಮೈಮೇಲೆ ಎಳೆದುಕೊಳ್ಳುವುದರಲ್ಲೂ ಫೇಮಸ್. ಸಾಮಾಜಿಕ ಮಾಧ್ಯಮಗಳಲ್ಲಿ ಯಾವಾಗಲೂ ಟ್ರೆಂಡಿಂಗ್ ಆಗಿರುವ ಬಾವು ಎಲ್ಲದರಲ್ಲೂ ಸ್ಟ್ರೈಟ್ ಫಾರ್ವರ್ಡ್, ಯಾವುದಕ್ಕೂ ಹಿಂಜರಿಯದ ಮ್ಯಾನರಿಸಂ. ಇತ್ತೀಚೆಗೆ ಅತಿ ಹೆಚ್ಚು ಇವರ ಹೆಸರು ಸದ್ದು ಮಾಡಿದ್ದು ಅಂದರೆ ಅದು ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ವಿದ್ಯಾರ್ಥಿಗಳ ಬೆಂಬಲಕ್ಕೆ ನಿಂತಿದ್ದು. ಅದೇನಂದ್ರೆ ಹತ್ತು ಮತ್ತು ಹನ್ನೆರಡನೇ ತರಗತಿ ಆನ್ಲೈನ್ ಪರೀಕ್ಷೆಗಳಿಗೆ ಬಾವು ಬೆಂಬಲಿಸಿದ್ದು. ಅಲ್ಲದೆ ಮುಂಬೈನಲ್ಲಿ ವಿದ್ಯಾರ್ಥಿಗಳನ್ನ ಪ್ರಚೋದಿಸಿದ ಆರೋಪದ ಮೇಲೆ ಅವರನ್ನ ಬಂಧಿಸಲಾಗಿತ್ತು. ಅಷ್ಟಕ್ಕೂ ಇಷ್ಟೆಲ್ಲ ಟ್ರೆಂಡ್ ಕ್ರಿಯೇಟ್ ಮಾಡೋ ಹಿಂದೂಸ್ತಾನಿ ಬಾವು ಅವರ ಹಿನ್ನೆಲೆ ಏನು, ಆತನ ಆತ ಪಟ್ಟಂತಹ ಕಷ್ಟವಾದರೂ ಎಂಥದ್ದು ಅನ್ನೋದನ್ನ ಈ ಸಂಚಿಕೆಯಲ್ಲಿ ಹೇಳ್ತಾ ಹೋಗ್ತೀನಿ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಎಲ್ಲ ವಿಧದ ತ್ವಚೆಯ ಸಮಸ್ಯೆಗಳಿಗೆ ಧೀಮಹಿ ಪ್ರಾಡಕ್ಟ್ ರಾಮಬಾಣದಂತೆ ಕೆಲಸ ಮಾಡುತ್ತೆ. ಕೇವಲ ಮೂರು ದಿನದಲ್ಲೇ ವ್ಯತ್ಯಾಸ ನೋಡ್ತೀರಾ. ಯಾವುದೇ ಅಡ್ಡ ಪರಿಣಾಮಗಳಿಲ್ಲ. ಕೆಮಿಕಲ್ ರಹಿತವಾದ ಹದಿನಾರು ನೈಸರ್ಗಿಕ ಪದಾರ್ಥಗಳ ಮಿಶ್ರಣದಿಂದ ತಯಾರಾದ ಹಂಡ್ರೆಡ್ ಪರ್ಸೆಂಟ್ ಆರ್ಗ್ಯಾನಿಕ್ ಧೀಮಹಿ ಪ್ರಾಡಕ್ಟ್. ಹೆಚ್ಚಿನ ಮಾಹಿತಿಗಾಗಿ ಕೆಳಕಂಡ ದೂರವಾಣಿಗೆ ಸಂಪರ್ಕಿಸಿ. ಸ್ನೇಹಿತರೆ, ಹಿಂದೂಸ್ತಾನಿ ಬಾವು ಮೂಲತಃ ಮರಾಠಿಗ. ತನ್ನ ಬದುಕಿನುದ್ದಕ್ಕೂ ಸಾಕಷ್ಟು ಏಳು ಬೀಳುಗಳನ್ನು ಕಂಡ ವ್ಯಕ್ತಿ. ಕೆಲವು ವರದಿಗಳು ಬಾವು ತನ್ನ ಬಾಲ್ಯದಲ್ಲಿ ಅದೆಷ್ಟು ಕಷ್ಟಗಳನ್ನು ಅನುಭವಿಸಿದ್ರು, ಅವರ ಜೀವನ ಅದೆಷ್ಟು ಸವಾಲುಗಳಿಂದ ತುಂಬಿತ್ತು ಅನ್ನೋದನ್ನ ವಿವರಿಸ್ತಾವೆ. ಇನ್ನು ಬಾವು ಹಿನ್ನೆಲೆಯನ್ನ ಗಮನಿಸಿದ್ರೆ ಅವರು ಜನನವಾಗಿದ್ದು ಮಹಾರಾಷ್ಟ್ರದಲ್ಲಿ ಆಗಸ್ಟ್ ಏಳು ಸಾವಿರದ ಒಂಬೈನೂರ ಎಂಬತ್ತರಂದು. ಸೇಂಟ್ ಆಂಡ್ರ್ಯೂ ಶಾಲೆಯಲ್ಲಿ ಏಳನೇ ತರಗತಿಯವರೆಗೆ ವಿದ್ಯಾಭ್ಯಾಸ ಮಾಡಿದ ನಂತರ ಮನೆಯ ಸಂಕಷ್ಟಕ್ಕಾಗಿ ತನ್ನ ಓದನ್ನೇ ತೊರೆಯುವ ಹಂತಕ್ಕೆ ಬಂದರು. ಮನೆಯಲ್ಲಿ ತಂದೆ ನಿರುದ್ಯೋಗಿಯಾಗಿ ಮನೆಯ ಆರ್ಥಿಕ ಸಮಸ್ಯೆ ತುಂಬಾನೇ ಹದಗೆಟ್ಟಿತ್ತು. ಬಾವು ಏಳನೇ ತರಗತಿಯಲ್ಲಿರುವಾಗಲೇ ತಮ್ಮ ಕುಟುಂಬದ ನಿರ್ವಹಣೆಗೆ ನಿಂತಿದ್ರು. ಕಡು ಬಡತನದ ನಡುವೆಯೂ ಆ ಬಾಲಕನಲ್ಲಿ ಏನಾದರೂ ಸಾಧಿಸಿಯೇ ತೀರುತ್ತೇನೆಂಬ ಆತ್ಮವಿಶ್ವಾಸವಿತ್ತು. ಆದರೆ ವಾಸ್ತವ ಜೀವನವನ್ನ ಸರಿದೂಗಿಸಲೇಬೇಕಾಗಿತ್ತು. ಹಾಗಾಗಿ ಹೋಟೆಲ್ನಲ್ಲಿ ಸಪ್ಲೈಯರ್ ಆಗಿ ಕೆಲಸಕ್ಕೆ ಸೇರಿಕೊಳ್ತಾರೆ. ಅಲ್ಲದೆ ಒಂದಷ್ಟು ಸಮಯ ಮನೆ ಮನೆಗೆ ಅಗರಬತ್ತಿಗಳನ್ನು ಮಾರಾಟ ಮಾಡ್ತಿರ್ತಾರೆ. ಅಲ್ಲದೆ ರೈಲುಗಳಲ್ಲೂ ಕೂಡ ಅಗರಬತ್ತಿಯನ್ನ ಮಾರುವುದರಲ್ಲಿ ಫೇಮಸ್. ಆರಂಭದಲ್ಲಿ ಕಾರ್ ಜಿಮ್ಖಾನದಲ್ಲಿ ಟೆನ್ನಿಸ್ ಕೋರ್ಟ್ನಲ್ಲಿ ಬಾಲ್ ಬಾಯ್ ಆಗಿ ಕೆಲಸವನ್ನ ಮಾಡ್ತಾರೆ. ನಂತರ ಸಾಂತಾ ಕ್ರೂಸ್ನಲ್ಲಿ ಮಹಿಳೆಯರ ಬಾರ್ನಲ್ಲಿ ಚೋಟು ಸೇವಕನಾಗಿ ಕೆಲಸವನ್ನ ಮಾಡ್ತಾರೆ.
ಬಾರ್ನಲ್ಲಿ ಕ್ಲೀನರ್ ಕೆಲಸವನ್ನ ಮಾಡ್ತಾರೆ. ಸೀರೆ ಅಂಗಡಿಯಲ್ಲಿ, ಗ್ಯಾರೇಜ್ನಲ್ಲಿ ಹೀಗೆ ಸಿಕ್ಕ ಸಿಕ್ಕ ಕೆಲಸಗಳನ್ನು ಮಾಡಿದ್ದಾರೆ. ಅವರ ಪ್ರಾಮಾಣಿಕತೆ, ಶ್ರದ್ಧೆಗೆ ಬದುಕು ಕೂಡ ಬೇಗನೆ ಬದಲಾಯಿತು. ಅದೇನಂದ್ರೆ ಬಾವು ಪತ್ರಕರ್ತನಾಗಿ ಬದಲಾದದ್ದು. ಹಲವಾರು ಸವಾಲುಗಳನ್ನು ಜಯಿಸಿದ ನಂತರ ಬಾವು ಪತ್ರಿಕೋದ್ಯಮದಲ್ಲೂ ಕೆಲಸ ಮಾಡ್ತಾರೆ. ದಕ್ಷ ಪೊಲೀಸ್ ಟೈಮ್ಸ್ ಎಂಬ ಮರಾಠಿ ಪತ್ರಿಕೆಯೊಂದರಲ್ಲಿ ಅಲ್ಪಾವಧಿಗೆ ಕೆಲಸವನ್ನ ಮಾಡ್ತಾರೆ. ಅವರ ದಿಟ್ಟ ಹೆಜ್ಜೆ ಹಾಗೂ ಕ್ರೈಮ್ ವರದಿಗಾರನಾಗಿ ಮಾಡಿದ ಸಂಚಿಕೆಗಳೆಲ್ಲವೂ ಸೆನ್ಸೇಷನ್ ಆಗಿದ್ವು. ಅವರ ದಿಟ್ಟತನವನ್ನು ಗುರುತಿಸಿ ಎರಡ್ ಸಾವಿರದ ಹನ್ನೊಂದರಲ್ಲಿ ಅತ್ಯುತ್ತಮ ಕ್ರೈಮ್ ವರದಿಗಾರ ಎಂಬ ಪ್ರಶಸ್ತಿಯನ್ನ ನೀಡಲಾಯಿತು. ಆದರೆ ಅಷ್ಟರಲ್ಲಾಗಲೇ ಬಾವು ತುಳಿದ ಹಾದಿಯೇ ಸೋಷಿಯಲ್ ಮೀಡಿಯಾ ಚಾನಲ್. ಒಂದು ಯೂಟ್ಯೂಬ್ ಚಾನಲ್ ತೆರೆದು ಸಮಾಜದಲ್ಲಿನ ಆಗುಹೋಗುಗಳನ್ನು ಯಾವುದೇ ಅಂಜಿಕೆ ಇಲ್ಲದೆ, ಯಾರ ಬೆದರಿಕೆಗೂ ಬಗ್ಗದೆ ಪ್ರತಿನಿತ್ಯವೂ ಒಂದಿಲ್ಲೊಂದು ಕಂಟೆಂಟನ್ನು ಹಿಡಿದು ಮಾತನಾಡಲು ಪ್ರಾರಂಭಿಸ್ತಾರೆ. ಅಲ್ಲದೆ ತಾನು ಅಗರಬತ್ತಿ ಮತ್ತು ಹೋಟೆಲ್ ಸಪ್ಲೈಯರ್ ಆಗಿ ಕೆಲಸಕ್ಕೆ ಸೇರಿಕೊಂಡಾಗ ತನ್ನ ನೆಚ್ಚಿನ ನಾಯಕ ಸಂಜಯ್ ದತ್ರ ಮಿಮಿಕ್ರಿ ಮಾಡಿಕೊಂಡಿದ್ದೇ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಉಪಯೋಗಕ್ಕೆ ಬಂತು. ಆ ಮಿಮಿಕ್ರಿ ಡೈಲಾಗ್ಗಳನ್ನೇ ತಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ಅಪ್ಲೋಡ್ ಮಾಡತೊಡಗಿದರು. ಇವರ ವಿಡಿಯೋಗಳು ಅದೆಷ್ಟು ಜನಮನ್ನಣೆಯನ್ನ ಗಳಿಸಿದವು ಅಂದ್ರೆ ನೋಡ ನೋಡುತ್ತಲೇ ಕೋಟ್ಯಾಂತರ ವೀಕ್ಷಣೆಯನ್ನ ಪಡೆದುಕೊಳ್ತು. ಚಾನಲ್ಗೂ ಕೂಡ ಮಿಲಿಯನ್ ಗಟ್ಟಲೆ ಸಬ್ಸ್ಕ್ರೈಬರ್ಸ್ ಆಗತೊಡಗಿದ್ರು. ನಂತರ ಹಿಂದೂಸ್ತಾನಿ ಬಾವು ಒಂದು ಹೆಜ್ಜೆ ಮುಂದೆ ಹೋಗಿ ರಾಷ್ಟ್ರೀಯ ವಿಷಯಗಳ ಬಗ್ಗೆ ಚರ್ಚಿಸಲು ಪ್ರಾರಂಭಿಸ್ತಾರೆ. ಅವರ ಮಾತಿನ ಶೈಲಿಯು ವಿಭಿನ್ನವಾಗಿತ್ತು. ಅಷ್ಟೇ ಅಲ್ಲದೆ ಹೆಚ್ಚು ಕಠಿಣವೂ ಆಗಿತ್ತು. ಅವರ ಮಾತಿನ ಶೈಲಿಯಲ್ಲಿ ಬರೀ ನಿಂದನೆಯ ಮಾತುಗಳೇ ಹೊರಬರ್ತಿದ್ವು. ಕೆಟ್ಟ ಕೊಳಕ ಪದಗಳನ್ನೇ ಬಳಸಿ ಸೋಷಿಯಲ್ ಮೀಡಿಯಾದ ಮೂಲಕವೇ ಎಚ್ಚರಿಕೆಯನ್ನು ನೀಡಿದರು. ಅಲ್ಲದೆ ಅವರ ಮಾತುಗಳೇ ಹೆಚ್ಚು ವಿವಾದಗಳನ್ನು ಹುಟ್ಟುಹಾಕಿತ್ತು. ಆದರೆ ಬಾವು ಪಟ್ಟು ಬಿಡದೆ ತಾನಂದುಕೊಂಡ ಕೆಲಸಗಳತ್ತ ಗಮನ ಹರಿಸಿದ್ರು. ವ್ಯಾಪಕ ಶ್ರೇಣಿಯ ವಿಷಯಗಳ ಬಗ್ಗೆ ತಮ್ಮ ಅಭಿಪ್ರಾಯಗಳನ್ನು ಬಹಿರಂಗವಾಗಿ ವ್ಯಕ್ತಪಡಿಸಲು ಪ್ರಾರಂಭಿಸಿದರು. ಕೆಲವೊಮ್ಮೆ ಪಾಕಿಸ್ತಾನದ ಕುರಿತು ಛೀಮಾರಿ ಹಾಕುವುದು, ಕೆಲವೊಮ್ಮೆ ದೇಶದ ವಿರುದ್ಧವೇ ಎದ್ದು ನಿಲ್ಲುತ್ತಿದ್ದವರ ಬಗ್ಗೆ ಕಟುವಾಗಿ ಟೀಕಿಸೋದು ಶುರು ಮಾಡ್ತಾರೆ. ಒಮ್ಮೊಮ್ಮೆ ಅಭಿಯಾನವನ್ನೇ ಪ್ರಾರಂಭಿಸಿದ್ರು. ಎಲ್ಲೆಂದರಲ್ಲಿ ಕೂತು ವಿಡಿಯೋ ಮಾಡೋದು, ಸೋಷಿಯಲ್ ಮೀಡಿಯಾಗೆ ಅಪ್ಲೋಡ್ ಮಾಡೋದು, ಹೀಗೆ ತುಂಬಾನೇ ಸರಳವಾಗಿಯೇ ಕಾಣಿಸಿಕೊಳ್ಳತೊಡಗಿದ್ರು. ಇವರ ಹೆಚ್ಚಿನ ವಿಡಿಯೋಗಳನ್ನ ಕಾರಿನಲ್ಲೇ ಚಿತ್ರಿಸಲಾಗಿದೆ. ಈಗ ಅಂದ್ರೆ ಇತ್ತೀಚಿನ ಕೆಲ ವರ್ಷಗಳ ಹಿಂದೆ ಬಾವು ಒಂದು ವಿಡಿಯೋವನ್ನ ಪೋಸ್ಟ್ ಮಾಡ್ತಾರೆ. ಆ ವಿಡಿಯೋದಲ್ಲಿ ದೇಶದ ವಿರುದ್ಧ ಮಾತನಾಡಿದವರನ್ನ ಖಂಡಿಸ್ತಿದ್ರು. ಹಲವಾರು ಅವಹೇಳನಕಾರಿ ಪದಗಳನ್ನು ಬಳಸ್ತಿದ್ರು. ಪೆಹ್ಲಿ ಫರ್ಸಾತ್ ಎಂಬ ಪದವು ಅವರ ವಿಡಿಯೋದಲ್ಲಿ ಟ್ರೆಂಡಿಂಗ್ ಸೃಷ್ಟಿ ಮಾಡಿತ್ತು. ಅಂದಿನಿಂದ ಅವರಿಗೆ ಪೆಹ್ಲಿ ಫರ್ಸಾತ್ ಎಂಬ ಅಡ್ಡ ನಾಮವನ್ನು ಅಭಿಮಾನಿಗಳು ಇಟ್ಟಿದ್ದಾರೆ. ಹೀಗೆ ಹಲವು ಬಾರಿ ಟ್ರೆಂಡಿಂಗ್ನಲ್ಲಿದ್ದ ನಂತರ ಹಿಂದೂಸ್ತಾನಿ ಬಾವು ತಮ್ಮ ವೃತ್ತಿ ಜೀವನದಲ್ಲಿ ಮತ್ತೊಂದು ಘಟ್ಟಕ್ಕೆ ಎಂಟ್ರಿಯಾದರು. ಅದು ದೇಶದ ಅತಿದೊಡ್ಡ ರಿಯಾಲಿಟಿ ಶೋ ಬಿಗ್ ಬಾಸ್ನಲ್ಲಿ. ಹಿಂದಿ ಬಿಗ್ ಬಾಸ್ನ ಹದಿಮೂರನೇ ಸೀಸನ್ನಲ್ಲಿ ಕಾಣಿಸಿಕೊಳ್ತಾರೆ. ಅದರಲ್ಲಿ ಮತ್ತಷ್ಟು ಲಕ್ಷಾಂತರ ಅಭಿಮಾನಿಗಳನ್ನು ಸಂಪಾದಿಸ್ತಾರೆ. ಜೊತೆಗೆ ಗಣನೀಯ ಯಶಸ್ಸನ್ನು ಗಳಿಸ್ತಾರೆ. ಆ ಬಿಗ್ ಬಾಸ್ ಮನೆಯಲ್ಲಿ ಬಾವುರನ್ನೇ ಮನೆಯ ಅತಿದೊಡ್ಡ ಮನೋರಂಜನಗಾರ ಎಂದು ಘೋಷಿಸಲಾಗತ್ತೆ. ಪ್ರೇಕ್ಷಕರು ಕೂಡ ಬಾವುಗೆ ಹೆಚ್ಚಿನ ಮತಗಳನ್ನು ಹಾಕ್ತಾರೆ. ಆದರೆ ಅದೃಷ್ಟವಶಾತ್ ಸೀಸನ್ ಅನ್ನ ಗೆಲ್ಲಲು ಸಾಧ್ಯವೇ ಆಗಲಿಲ್ಲ.
ಆದರೆ ಕಾರ್ಯಕ್ರಮದುದ್ದಕ್ಕೂ ನಿರಂತರವಾಗಿ ತನ್ನ ಉಪಸ್ಥಿತಿಯನ್ನು ಉಳಿಸ್ಕೊಳ್ತಾರೆ. ಇದೆಲ್ಲದರ ನಡುವೆಯೂ ಬಾವು ಅವರ ಸ್ಟೇಟ್ಮೆಂಟ್ ದೊಡ್ಡ ವಿವಾದಗಳಿಗೂ ಕಾರಣವಾಯಿತು. ಒಂದೊಂದು ವಿಡಿಯೋಗಳು ಹೆಚ್ಚು ಟ್ರೆಂಡಿಂಗ್ ಆದಂತೆಲ್ಲ ವಿವಾದಗಳು ಅಷ್ಟೇ ಭುಗಿಲೇಳುತ್ತಲೇ ಇರುತ್ತದೆ ಎನ್ನುವಂತೆ ಬಾವು ತಮ್ಮ ಹೇಳಿಕೆಗಳಿಂದಲೇ ವಿವಾದಗಳನ್ನ ಮೈ ಮೇಲೆ ಎಳೆದುಕೊಂಡು ಮುನ್ನೆಲೆಗೆ ಬಂದವರು. ಅದರಲ್ಲಿ ಒಂದು ಅಂದ್ರೆ ಏಕ್ತಾ ಕಪೂರ್ ಜೊತೆಗಿನ ಅವರ ದ್ವೇಷ. ಏಕ್ತಾ ಕಪೂರ್ ಅವರ ಸರಣಿ ತ್ರಿಬಲ್ ಎಕ್ಸ್ ಬಿಡುಗಡೆಯಾದಾಗ ಒಂದು ದೃಶ್ಯವು ದೊಡ್ಡ ಕೋಲಾಹಲಕ್ಕೆ ಕಾರಣವಾಯಿತು. ಹಿಂದೂಸ್ತಾನಿ ಬಾವು ಏಕ್ತಾಗೆ ಬೆದರಿಕೆ ಹಾಕ್ತಾರೆ, ಪೊಲೀಸ್ ದೂರನ್ನ ದಾಖಲಿಸ್ತಾರೆ. ಅಲ್ಲದೆ ರಾಷ್ಟ್ರಪತಿಗಳಿಂದ ಪಡೆಯಲಿದ್ದ ಪದ್ಮಶ್ರೀ ಪ್ರಶಸ್ತಿಯನ್ನ ರದ್ದುಗೊಳಿಸಬೇಕೆಂದು ಬಹಿರಂಗವಾಗಿಯೇ ಒತ್ತಾಯಿಸ್ತಾರೆ. ಹಾಗಾಗಿ ಇಂತಹ ಪ್ರಚೋದನಾತ್ಮಕ ವಿಡಿಯೋಗಳ ಮೂಲಕ ದ್ವೇಷವನ್ನು ಹರಡ್ತಿದ್ದಾರೆ, ಸಮಾಜದ ಸ್ವಾಸ್ಥ್ಯವನ್ನು ಕೆಡಿಸುತ್ತಿದ್ದಾರೆಂದು ಸಾಕಷ್ಟು ದೂರುಗಳು ಇವರ ವಿರುದ್ಧವೂ ದಾಖಲಾದವು. ಹಾಗಾಗಿ ಇವರ ಇನ್ಸ್ಟಾಗ್ರಾಮ್ ಖಾತೆಯನ್ನ ಒಮ್ಮೆ ಡಿಲೀಟ್ ಕೂಡ ಮಾಡಲಾಗಿತ್ತು. ಎಲ್ಲ ವಿಧದ ತ್ವಚೆಯ ಸಮಸ್ಯೆಗಳಿಗೆ ಧೀಮಹಿ ಪ್ರಾಡಕ್ಟ್ ರಾಮಬಾಣದಂತೆ ಕೆಲಸ ಮಾಡುತ್ತೆ. ಕೇವಲ ಮೂರು ದಿನದಲ್ಲೇ ವ್ಯತ್ಯಾಸ ನೋಡ್ತೀರಾ. ಯಾವುದೇ ಅಡ್ಡ ಪರಿಣಾಮಗಳಿಲ್ಲ. ಕೆಮಿಕಲ್ ರಹಿತವಾದ ಹದಿನಾರು ನೈಸರ್ಗಿಕ ಪದಾರ್ಥಗಳ ಮಿಶ್ರಣದಿಂದ ತಯಾರಾದ ಹಂಡ್ರೆಡ್ ಪರ್ಸೆಂಟ್ ಆರ್ಗ್ಯಾನಿಕ್ ಧೀಮಹಿ ಪ್ರಾಡಕ್ಟ್. ಹೆಚ್ಚಿನ ಮಾಹಿತಿಗಾಗಿ ಕೆಳಕಂಡ ದೂರವಾಣಿಗೆ ಸಂಪರ್ಕಿಸಿ. ಅದರಲ್ಲೂ ಬಾವುಗೆ ಪೊಲೀಸರೆಂದರೆ ಅಚ್ಚುಮೆಚ್ಚು. ಯಾವಾಗಲೂ ಪೊಲೀಸರಿಂದ ತೊಂದರೆ ತಾಪತ್ರಯ ತಪ್ಪೋದಿಲ್ಲ. ಹಿಂದೆ ಅಂದ್ರೆ ಕೋವಿಡ್ ನೈನ್ಟೀನ್ ಸಂದರ್ಭದಲ್ಲಿ ಕೋವಿಡ್ ನೈನ್ಟೀನ್ ನಿಯಮಗಳನ್ನು ಉಲ್ಲಂಘಿಸಿದ್ದಕ್ಕಾಗಿ ಬಂಧಿಸಿ ಜೈಲಿಗಟ್ತಾರೆ. ಬಾವು ಮುಂಬೈನಲ್ಲಿ ಆದಿತ್ಯ ಯುವ ಪ್ರತಿಷ್ಠಾನ ಎಂಬ ಸರ್ಕಾರೇತರ ಸಂಸ್ಥೆಯನ್ನು ನಡೆಸ್ತಿದ್ದಾರೆ. ಆ ಸಂಸ್ಥೆಯ ಮಾ ಆ ಸಂಸ್ಥೆಯ ಸ್ಥಾಪಕರು ಮತ್ತು ಅಧ್ಯಕ್ಷರು ಇವರೇ. ಸಂಕಲ್ಪ ಯುವ ಪ್ರತಿಷ್ಠಾನ ಎಂಬ ಮತ್ತೊಂದು ಎನ್ ಜಿ ಒ ನಡೆಸ್ತಿದ್ದಾರೆ. ಇವರ ಬದುಕಿನ ಮೇಲೆ ಪ್ರಭಾವ ಬೀರಿದ್ದು ಅಂದ್ರೆ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ತೆರೆ ಕಂಡಿದ್ದ ಬಾಲಿವುಡ್ ಚಿತ್ರವಾದ ವಾಸ್ತವ್. ಆ ಸಿನಿಮಾದಲ್ಲಿ ನಾಯಕ ನಟನಾಗಿದ್ದ ಸಂಜಯ್ ದತ್ ಅಭಿನಯಕ್ಕೆ ಮಾರುಹೋದ ಭವು ತನ್ನ ಬದುಕಿನುದ್ದಕ್ಕೂ ಗುರುಗಳಾಗಿ ಸ್ವೀಕರಿಸಿದ್ದು ಸಂಜಯ್ ದತ್ತರ ಆ ಪಾತ್ರವನ್ನೇ. ಹೀಗೆ ಇಂದಿಗೂ ಸೋಷಿಯಲ್ ಮೀಡಿಯಾದಲ್ಲಿ ವಿಡಿಯೋ ಹರಿಬಿಟ್ಟರೆ ಒಂದೇ ದಿನದಲ್ಲಿ ಮಿಲಿಯನ್ ವೀಕ್ಷಣೆ ಪಡೆಯುವ ಸಾಮರ್ಥ್ಯ ಹೊಂದಿರುವ ಬಾವು ಇದೀಗ ತಮ್ಮ ಸಂಸ್ಥೆಯಿಂದ ವಾರ್ಷಿಕವಾಗಿ ಒಂದು ಕೋಟಿಯವರೆಗೂ ಆದಾಯವನ್ನು ಹೊಂದಿದ್ದಾರೆ. ಇವಿಷ್ಟು ಹಿಂದೂಸ್ಥಾನಿ ಬಾವು ಕುರಿತಾದ ಸಣ್ಣದಾದ ಮಾಹಿತಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. ಟೇಕ್ ಕೇರ್. ನಮಸ್ಕಾರ.